ಏನೋ ಮಾರಯ್ಯ ಟ್ರೆಂಡಿಂಗ್ ಮಾಡಿದಾರು ಈ ಸದ್ಯ ಒಬ್ಬಾಕಿದು ಹಾಡಿದ್ದ ಹೂವಿನ ಬಾಣದಂತೆ. ಅದು ಧ್ವನಿ ಇಲ್ಲ ಅನ್ನೋದಿಲ್ಲ, ಅದು ಎಷ್ಟೋ ಜನಕ್ಕೆ ಫುಲ್ ಎಂಟರ್ಟೈನ್ಮೆಂಟು ಆಕ್ಕೈತಿ, ಕಾಮಿಡಿನೂ ಅನ್ಸಾತೈತಿ ಅವ್ರಿಗೆ ಅದು. ಆದ್ರೆ ಫುಲ್ ಒಂದಷ್ಟು ಮಂದಿ ಫುಲ್ ಎಂಟರ್ಟೈನ್ಮೆಂಟ್ ಅದನ್ನು ಹೆಚ್ಚು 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 ಕೇಳತ್ತಾರ ಈ ಸದ್ಯ ಎಲ್ಲರೂ. ಏನು ಆಕಿನ ಮಖ ನೋಡಿ ಇವ್ರು ಫೇಮಸ್ ಮಾಡ್ಸಾತಾರೋ, ಆಕಿ ಹಾಡು ನೋಡಿ ಫೇಮಸ್ ಮಾಡ್ಸಾತಾರೋ? ಆ ಹಾಡು ಪಿಕ್ಚರ್ದಾಗ ಬಂದಾಗ ಹಿಟ್ ಆಗಲಿಲ್ಲ, ಆದ್ರೆ ಈಕೆ ಅದನ್ನು ಹಂಗೆ ಹಾಡಿದಕ್ಕೆ ಹಿಟ್ ಆತದ. ಅಂದ್ರೆ ಅವಾಗ ಹಿಟ್ ಆಗಲಿಲ್ಲ, ಹಾಡಿದವ್ರಿಗೆ ಹಿಟ್ ಹಾಕಿರೋವಾಗ. ಈ ಸದ್ಯ ಇಂಥವ್ರು ಹಾಡಿದಾರೆ ಅಂತೇಳಿ ಹಾಡು ಹಿಟ್ಟಾಗಿ ಹೋಗ್ಬಿಡ್ತು. ಏನಾಯ್ತು ಲಾಸ್ಟಕ್ಕೊಂದು ಹಾಂ ಮಾಡ್ತಾಳ, ಅದನ್ನು ನೋಡಿ ನಮ್ಮ ಹುಡುಗರು ಬಿದ್ದು ಬಿದ್ದು ನಗಾತಾವು. ಟ್ರೆಂಡಿಂಗ್ ಮಾಡಿಬಿಟ್ಟಾಳಕ್ಕಿ ಸದ್ಯ ಇನ್ಸ್ಟಾಗ್ರಾಮ್ದಾಗ. ಏನೋ ಮರೆಯ ಟ್ರೆಂಡಿಂಗ್ ಅದ ಅನ್ಬೇಕು ನೀವು ಒಟ್ಟು ಗಣ್ಕೆಟ್ ಟ್ರೆಂಡಿಂಗ್. ನಾನು ಅದು ನೋಡಿ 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 ರೀಲ್ಸಾಗ ಅವು ಬರೈತು ಅವ್ನು ಅವನ ಹೆಡ್ಲಿ ಇನ್ಸ್ಟಾಗ್ರಾಮ ಬಂದ್ ಮಾಡಿಟ್ಟನಿ ಸದ್ಯ. ಏನದು ನಮ್ಮ ಕರ್ನಾಟಕ ಜನತೆ ಅವಾಗ ಹಾಡಿದವ್ರನ್ನ ಬೆಳ್ಸೋದು ಬಿಟ್ಟು ಈ ಸದ್ಯ ಈ ಹಾಡಿದವ್ರನ್ನ ಇಂಥವ್ರನ್ನ ಬೆಳ್ಸೋದು ಸರಿ ಅಂತೇಳಿ ನನಗೂ ನನಗೆ ನನಗೆ ಅನ್ಸಾತೈತಿ. ಇಂಥವ್ರಿಗೆ ಲೈಕ್ ಕೊಟ್ಟು ಬೆಳ್ಸೋದು ನೀವು ಅಂತೇಳಿ ನಾವು ಹೊಳ್ಳಿ ಲೈಕ್ ಕೊಟ್ಟಿದ್ದು ಒಂದೇ ಫಸ್ಟ್ ಪೆಲ್ಲ ರೀಲ್ಸ್ ಬಂದಿದ್ದು, ಅದಕ್ಕೆ ಲೈಕ್ ಕೊಟ್ಟಿದ್ದು ಹೊಳ್ಳಿ ಕ್ಯಾನ್ಸಲ್ ಮಾಡೀನಿ. ಅವನು ಅವನ ಹೆಡ್ಲಿ ಅದಕ್ಕೆ ಒಂದು ಲೈಕ್ ಕೊಟ್ರೆ ಐವತ್ತೆಂಟು ಅಕ್ಕಿವ ಬಂದುಲ್ಲ, ಬಿದ್ದು ನಕ್ಕಿನ ಬಿಟ್ಟು ನಾನು ಇಲ್ಲ ಅನ್ನೋದಿಲ್ಲ. ಆದ್ರೆ ನಮ್ಮ ಜನತೆ ಒಬ್ಬ ಅಣ್ಣ ಬಂದು ಹೇಳಿದ ಅದಕ್ಕೆ ಅವು ನೀವು ಆವಾಗ ಅಂಥವ್ರು ಅದನ್ನು ಹಾಡಿದವ್ರ ಅವ್ರನ್ನ ಬೆಳೆಸ್ಲಿಲ್ಲ ನೀವು. ಈ ಸದ್ಯ ಈಕಿ ಹಿಂಗೆ ಹಾಡಿದಾಳು, ಈಕಿನ ಇಷ್ಟು ಲಗುಟ್ ಈಕಿನ ಸರಿಗಮಪ ಕಸೋದಂತ ನೂರ ಒಂದು ನೂರ ಒಂದು ರ್ಯಾಂಕ್ ಅಂತ. ಏನು ಮಾರಯ್ಯ ಇದು ನಮ್ಮ ಮಂದಿ ಯಾವಾಗ ಯಾರನ್ನ ಬೆಳೆಸ್ತಾರ ಅನ್ನೋದು ಗೊತ್ತೇ ಇಲ್ಲ, ಏನು ಹೇಳಕ್ಕೆ ಬರೋದಿಲ್ಲ ನಮ್ಮ ಮಂದಿಗೆ. ಆಕೆ ಹಾಡಿದ ಮಾತ್ರ ನಮ್ಮ ಈ ಕಡೆ ಎಲ್ಲ ಕಡೆ ಟ್ರೆಂಡಿಂಗ್ ಐತಿ. ಆಕಿದು ಇನ್ನು ಒಟ್ಟು ಒಂದು ಮೂರು ದಿವ್ಸ ಈಕಿನ ನೋಡಿದಿಲ್ಲ ಈಕಿನ ನೋಡಿದಿಲ್ಲ ಅಂತ ಚಾಲು ಆಕೈತಿ ಆಗುದನ. ಯಾಕಂದ್ರೆ ಈಕಿ ಟ್ರೆಂಡಿಂಗ್ದಾಗ ಹಂಗೆ ಮಾಡಿದಾಳು. ನೀವು ಒಂದು ಏನರ ಟ್ರೆಂಡ್ ಮಾಡಿರಿ ಹಾಕಿರಿ, ಫೇಮಸ್ ಆದ್ಮ್ಯಾಗ ಐತಲ್ಲ ಮತ್ತು ನಿಮಗೆ ಫೇಮಸ್ ಆದ್ರೆ ರೊಕ್ಕ ಬರ್ತೈತೆ ಅಂತ ತಿಳ್ಕೊಂಡಾರು. ರೊಕ್ಕ ಅದು ಎಲ್ಲಿದ್ದು ಬರ್ತೈತೆ ಬಿಡ್ರಿ, ಅವನು ಅವನ ಹೆಡ್ಲಿ. ಇನ್ನೂ ಏನರ ಒಂದು ನಾಲ್ಕೈದು ಪ್ರಮೋಷನ್ ಆಗ್ತಾಳೆ ನೋಡೋಕೆ, ಅವಾಗ ರೊಕ್ಕ ಬರ್ತೈತಿ. ಒಟ್ಟು ಅಂತೂ ಇಂತೂ ನಮ್ಮ ಕರ್ನಾಟಕ ಜನತೆ ಈಕಿನ ಬೆಳೆಸಿರು, ಆಕಿನ ಟ್ರೆಂಡ್ ಮಾಡಿರು. ಇನ್ನೊಂದು ವಾರ ಹಾಕಿದ ಸುದ್ದಿ ನಮ್ಮ ಕರ್ನಾಟಕದ ತುಂಬ. ಏನು ಅನಾಹುತ ಮಂದಿ ಐತಿ. ಏನಾರ ಟಿ ವಿಡಿಯೋ ನೋಡತ್ತೀರ ಸಬ್ಸ್ಕ್ರೈಬ್ ಮಾಡಿ ಹೋಗ್ರಿ, ಅಷ್ಟೇ ಸಾಕು ನನಗೂ.